ನಮ್ಮ ಶಿವಮೊಗ್ಗದವರು ಇನ್ನೊಬ್ರು ನಮ್ಮ ರಾಜ್ಯದ ಲೆಕ್ಕ ಇಲ್ಲ ಅದು ಹೆಚ್ಚಾಗಿ ನಿರ್ದಿಷ್ಟವಾಗಿ ಲೆಕ್ಕ ಹೇಳಲಿಕ್ಕೆ ಸದ್ಯಕ್ಕೆ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ ಘಟನೆ ಆಗ್ಬಾರ್ದು ಇಡೀ ದೇಶ ಈ ಘಟನೆ ಖಂಡಿಸ್ತದೆ ನಾವು ಕೂಡ ಖಂಡಿಸ್ತೇವೆ ಮುಂದೆ ಈ ರೀತಿ ಆಗ್ಲಿ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಈ ಘಟನೆ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ ಯಾಕಂದರೆ ನಾವೆಲ್ಲ ಇರಲೇಬೇಕಾಗಿರೋ ಜೊತೆ ಇರುವಂಥ ಎಲ್ಲ ಪಕ್ಷದವರು ಇರ್ಬೋದು ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ದೀವಿ ಇದನ್ನ ಹತ್ತಿಕ್ಬೇಕು ಮುಂದೆ ಆಗದಂಗ ಕ್ರಮ ಕೈಗೊಳ್ಳುವಂಥ ಜವಾಬ್ದಾರಿ ಕೇಂದ್ರ ಸರ್ಕಾರ ಮೇಲೆ ಇದೆ ಅಲ್ಲಿ ಏನಾಗಿದೆ ಘಟನೆ ಆಗಿದೆ ಅದು ಹೇಳಿದಷ್ಟೇ ಇನ್ನದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು ಯಾಕೆ ಮಾಡ್ರು ಏನು ಉದ್ದೇಶ ಇತ್ತು ನಂತರ ಈಗ ಇಷ್ಟೇ ಇದು ಅವ್ರು ಏನು ಉದ್ದೇಶ ಇತ್ತು ಯಾಕೆ ಮಾಡಿದ್ದಾರೆ ಅವ್ರು ಮಾಡುವಂತ ಯಾರು ಮನಸ್ಥಿತಿ ಅದ್ರ ಹಿಂದೆ ಯಾರಿದ್ದಾರೆ ಇದೆಲ್ಲ ಚರ್ಚೆಯಲ್ಲಿ ಬರ್ತೈತಿಗಳು ಸೇನಾಪಡೆಗಳನ್ನ ಸೈನಿಕರನ್ನ ಅಟ್ಯಾಕ್ ಮಾಡುವಂತ ಕೆಲಸ ಆಗ್ತೈತಿ ಮುಂದಾಗಿದ್ದಾರೆ ಅದಕ್ಕೆ ಏನು ಮಾಡ್ಲಿಕ್ಕಾಗೋಲ್ಲ ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕಾಗೋಲ್ಲ ಅದು ಅವ್ರು ಹೆಂಗೆ ಏನು ಅವ್ರಿಗೆ ಯಾರು ಗೈಡ್ ಮಾಡ್ತಾರೆ ಹೀಗೆಲ್ಲ ಕೇಂದ್ರ ಸರ್ಕಾರ ಪಕ್ಕ ಹಚ್ಚುವಂಥ ಕೆಲಸ ಅವ್ರ ಇದೆ ಮಾಡಬೇಕು ರಾಜ್ಯ ಸರ್ಕಾರಗಳು ಯಾವ ರೀತಿ ಸಹಕಾರ ಕೊಡ್ತದೆ ಅದರದಲ್ಲೇ ನಮ್ಮ ಪಾತ್ರ ಇಲ್ಲ ಈಗ ಯಾಕಂದ್ರೆ ಅಲ್ಲಿ ಅದು ಬೇರೆ ರಾಜ್ಯದಲ್ಲಿ ಆಗಿರುವಂಥದ್ದು ಅದೆಲ್ಲ ಸೈನ್ಯ ನಿಯಂತ್ರಣದಲ್ಲಿರುವಂಥ ಒಂದು ಪ್ರದೇಶ ಮೊದಲಿಂದಲೂ ಎಪ್ಪತ್ತು ವರ್ಷದಿಂದ ಅದು ಸಮಸ್ಯೆ ಇರುವಂಥ ರಾಜ್ಯ ಸೊ ಅದು ಹೆಚ್ಚು ಕೇಂದ್ರ ಜವಾಬ್ದಾರಿ ಇದೆ ಸೊ ಅವ್ರ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಟ್ಯಾಕಲ್ ಮಾಡಬೇಕು ಸರ್ ಸಚಿವ ಸಂಪುಟ ಸಹೋದ್ಯೋಗಿ ಆದಂಥ ಎಚ್ ಎಂ ಮಾಧೇಪ್ನವರನ್ನು ಟ್ವೀಟ್ ಮಾಡಿದ್ದಾರೆ ಕೇಂದ್ರ ಸ ಮೋದಿ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಭದ್ರತಾ ವೈಫಲ್ಯದಿಂದ ಇದು ಘಟನೆ ಆಗಿದೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ ಟ್ವೀಟ್ ಮಾಡಿದ್ದಾರೆ ಹೊಣೆ ಅದು ಅವರ ಇರಬೇಕು ಅವರ ಅಭಿಪ್ರಾಯ ಇರಬಹುದು ಸೊ ಈಗ ಆ ಘಟನೆಯನ್ನು ಮೊದಲು ನಿಯಂತ್ರಣ ಮಾಡಬೇಕು ಅದಕ್ಕೆ ಪರಿಹಾರ ಮಾಡಬೇಕು ಯಾರು ಯಾರು ಹೊಣೆಗಳನ್ನು ಯಾರು ಒಣೆ ಆದ್ರೆ ನೀವು ಅದನ್ನ ನೀವು ಸರ್ಚ್ ಮಾಡ್ಬೇಕಲ್ಲ ಯಾರು ಒಣೆ ಅಂತ ನೀವು ಕಾಶ್ಮೀರದ ಕಣ್ಯಕ್ಕೂ ನಿಮ್ದು ಒಂದು ನೆಟ್ವರ್ಕ್ ಇದೆ ಯಾರ ಹೊಣೆಗಾರನ ಪತ್ತೆ ಕೆಲಸ ನಿಮ್ಮದು ಇದೇ ನಂಬಿದೆ ತಕ್ಷಣ ಹೇಳಕ್ ಆಗೋಲ್ಲ ತಕ್ಷಣ ಹೇಳಲಿಕ್ಕೆ ತಕ್ಷಣ ಸಾಧ್ಯ ಆಗೋಲ್ಲ ಒಂದು ಮೂರ್ನಾಲ್ಕು ದಿವಸ ಮೇಲೆ ಒಂದೊಂದು ಒಂದೊಂದು ಹೊರಗೆ ಎಳೆ ಎಳೆಯಾಗಿ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ ನಂತರ ಅದ್ರ ಬಗ್ಗೆ ಹೇಳ್ಬೋದು ನಿರ್ದಿಷ್ಟವಾಗಿ ಸದ್ಯಕ್ಕೆ ಹೇಳೋಕ್ಕಾಗುತ್ತೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀರಿ ಇದು ಕಾರ್ಯಕ್ರಮ ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದು ಸಾಮಾಜಿಕವಾಗಿ ಕಾರ್ಯಕ್ರಮ ಇದ್ದೇ ಇರ್ತದೆ ನಾವು ಬಂದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಬಂದು ಭೇಟಿ ಆಗ್ತಾರೆ ಎಲ್ಲ ಯಾವಾಗಲೂ ಬಂದಾಗ ಅವ್ರ ಸಮಸ್ಯೆ ನಮ್ಮ ಇಲಾಖೆಗೆ ಸಂಬಂಧ ಇರ್ಬೋದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದರೆ ಅದನ್ನು ಸರ್ಕಾರದ ಮುಂದೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸತ್ಯ ಅಂತ ಇಲ್ಲೇ ಇಲ್ಲ ಅದ ಅಂತ ವಿಚಾರ ಯಾವುದೂ ಪಕ್ಷದ ಮುಂದೆ ಇಲ್ಲ ಸೊ ಬಂದಾಗ ನಮ್ಗಿಂತ ಮೇಲ್ಗಡೆ ಇದ್ದಾರೆ ವರಿಷ್ಠರು ಅವರ ನಿರ್ಧಾರ ಮಾಡ್ತಾರೆ ಅದಕ್ಕೆ ಸರ್ಕಾರ ಪತ್ತೆ ಹಚ್ಬೇಕು ನಾವು ಹಚ್ಚಕ್ಕಾಗಲ್ಲ ಐವಿ ಇದೆ ಬೇರೆ ಬೇರೆ ಏಜೆನ್ಸಿಗಳಿದೆ ರಾ ಇದೆ ಅವ್ರ ಕೆಲಸ ಅದು ಅದರ ದಿನನಿತ್ಯ ನಡೆದಾನೆ ಇರ್ತೈತಿ ಏನು ಹೊಸದಲ್ಲೇ ಇರ್ತೈತಿ ಸಮಗ್ರ ತನಿಖೆ ಆಗಬೇಕಾಗ್ತಿ ತಕ್ಷಣ ಹೇಳಕ್ಕೆ ಆಗೋಲ್ಲ ಸಮಗ್ರ ತನಿಖೆ ಆಗಲಿ ವೇಟ್ ಮಾಡೋಣ ಈಗ ಅದನ್ನ ಖಂಡಿಸ್ತೀವಿ ಆ ಘಟನೆ ಆಗಬಾರ್ದಿತ್ತು ಆಗಿದೆ ಮುಂದೆ ಆಗದಂಗೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದುಕೊಳ್ಳಬೇಕು